Think and Grow Rich ಈ ಪುಸ್ತಕವನ್ನು ನೆಪೋಲಿಯನ್ ಹಿಲ್ ಅವರು ಬರೆದಿದ್ದಾರೆ. ಇವರು ಅಮೆರಿಕದ ಆಥರ್ ಆಗಿದ್ದು ಯಶಸ್ಸಿನ ಬಗ್ಗೆ ಬರೆದಿರುವ ಅನೇಕ ಮಹಾ ಆಥರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಥಿಂಕ್ ಅಂಡ್ ಗ್ರೋ ರಿಚ್ ಎಲ್ಲ ಸಮಯದ ಬೆಸ್ಟ್ ಸೆಲ್ಲಿಂಗ್ ಪುಸ್ತಕವಾಗಿದ್ದು, ಇದರಲ್ಲಿ ಲೇಖಕರು ತಮ್ಮ ಹಣದ ವೈಯಕ್ತಿಕ ಆಸೆಯನ್ನು ತೀರಿಸಿಕೊಳ್ಳಲು ಬ್ರೈನ್ ಮತ್ತು ಥಾಟ್ನ ಸೈಕಾಲಜಿಕಲ್ ಪವರ್ ಹೇಗೆ ಸಹಕರಿಸುತ್ತದೆ ಎಂಬುದನ್ನು ತಿಳಿಸಿದ್ದಾರೆ. ಈ ಪುಸ್ತಕದ ಟೈಟಲ್ ರೀತಿ ನೀವು ಥಿಂಕ್ ಮಾಡಿ ಶ್ರೀಮಂತರಾಗುವುದಿಲ್ಲ, ಬದಲಿಗೆ ಥಿಂಕ್ ಮಾಡಿ ಬದುಕಿನಲ್ಲಿ ಸಕ್ಸಸ್ಸನ್ನು ಗಳಿಸಬಹುದು. ವಿಡಿಯೋದಲ್ಲಿ ಮುಳುಗುವ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ನೀಡಿ ಸಹಕರಿಸಿ. You are the master of your fate, the captain of your soul. ಅಂದರೆ ನೀವು ನಿಮ್ಮ ಹಣೆಬರಹದ ಮಾಸ್ಟರ್ ಮತ್ತು ತಮ್ಮ ಆತ್ಮದ ಕ್ಯಾಪ್ಟನ್ ಆಗಿದ್ದೀರಾ. Think and grow rich state of mind ಆಗಿದೆ. ಇದು ನಿಮ್ಮ ದೊಡ್ಡ ಆಸೆಗಳನ್ನು ಈಡೇರಿಸಿಕೊಳ್ಳಲು ಥಾಟ್ನ ಶಕ್ತಿಯನ್ನು ತಿಳಿಸುತ್ತದೆ. ಇದು ನಿಮ್ಮ ಡೆಫಿನೆಟ್ ಪರ್ಪಸ್ಸನ್ನು ರಿಯಾಲಿಟಿಯಾಗಿ ಬದಲಾಯಿಸಲು ಸಹಾಯ ಮಾಡುತ್ತದೆ. ಲೇಖಕರು ನಿಮ್ಮ Desire, ಐಡಿಯಾಸ್, ಪ್ಲ್ಯಾನ್ಸ್ ಮತ್ತು ಮ್ಯಾಸಿವ್ ಆ್ಯಕ್ಷನ್ ಸಕ್ಸಸ್ ನೀಡಲು ಸಾಧ್ಯವೆನ್ನುತ್ತಾರೆ. ನೀವು ಎಲ್ಲಿ ಇದ್ದೀರಾ, ಎಲ್ಲಿಗೆ ಹೋಗಲು ಬಯಸಿದ್ದೀರಾ? ಇದಕ್ಕಾಗಿ ಲೇಖಕರು ಸೋಲೊಪ್ಪಿಕೊಳ್ಳಬೇಡಿ, ಬಿಟ್ಟುಕೊಡಬೇಡಿ, ಸಹಾಯ ಕೇಳಿ, ಹೊಸ ಕನೆಕ್ಷನ್ ಮಾಡಿ, ಬೇರೆ ರೀತಿಯ ಅಪ್ರೋಚ್ ಬಳಸಿ, ಸ್ಕಿಲ್ಸನ್ನು ಇಂಪ್ರೂವ್ ಮಾಡಿಕೊಳ್ಳಿ ಎನ್ನುತ್ತಾರೆ. ನಿಮ್ಮ ಗುರಿಯನ್ನು ಸಾಧಿಸಲು ಸಹಾಯ ಮಾಡುವ ಜನರನ್ನು ಹುಡುಕಿ. Desire. ನಿಮ್ಮ ಅತಿದೊಡ್ಡ Desire ಯಾವುದು? ಪವರ್ಫುಲ್ Desire ಗೋಲ್ ಕಡೆಗೆ ಹೋಗಲು ಎರಡು ರೀತಿಯ ಮೋಟಿವೇಶನ್ ನೀಡುತ್ತದೆ. ಪುಲ್ ಮೋಟಿವೇಶನ್, ಇದರಲ್ಲಿ ನಿಮ್ಮ ಗೋಲ್ನ ಔಟ್ಕಮ್ ನಿಮ್ಮನ್ನು ಅದಕ್ಕಾಗಿ ಪುಲ್ ಮಾಡುತ್ತದೆ. ಪುಷ್ ಮೋಟಿವೇಶನ್, ಇದರಲ್ಲಿ ನೀವು ಯಾವುದೇ ರೀತಿಯ ಆ್ಯಕ್ಷನ್ ತೆಗೆದುಕೊಳ್ಳದಿದ್ದಾಗ ಬರುವ ನೆಗೆಟಿವ್ ಕಾನ್ಸಿಕ್ವೆನ್ಸ್ ನಿಮ್ಮ ಗೋಲನ್ನು ಸಾಧಿಸಲು ಪುಷ್ ಮಾಡುತ್ತವೆ. ಲೇಖಕರು ಡಿಸೈರ್ನ ಐದು ಪ್ರಮುಖ ಏರಿಯಾಗಳ ಬಗ್ಗೆ ತಿಳಿಸುತ್ತಾರೆ. ಅವೆಂದರೆ career, leading, money, failure, other desires ಆಗಿದೆ. ಕೆರಿಯರ್, ನನಗೆ ಏನು ಸಿಗುತ್ತದೆ, ನಾನು ಹೇಗೆ ಗ್ರೋ ಆಗಲಿ? ಇದಕ್ಕಾಗಿ ಈಗೋ ಡ್ರೈವನ್ ಕನ್ಸರ್ನ್ಗಳಾದ ಟೈಟಲ್, ಸ್ಯಾಲರಿ, ಬೆನಿಫಿಟ್ಸನ್ನು ಪಕ್ಕದಲ್ಲಿಟ್ಟು ಗ್ರೋತ್ ಆಪರ್ಚುನಿಟೀಸ್ ಕಡೆಗೆ ಗಮನಹರಿಸಬೇಕು. ಲೀಡಿಂಗ್, ನೀವು ಲೀಡ್ ಮಾಡುವ ಮುಂಚೆ ಒಬ್ಬ ಲೀಡರನ್ನು ಫಾಲೋ ಮಾಡಿ ಅವರಿಂದ ಕಲಿಯುತ್ತಿರಬೇಕು. ಆ ಫೀಲ್ಡ್ನಲ್ಲಿ ಟಾಪ್ನಲ್ಲಿ ಇರುವ ವ್ಯಕ್ತಿಯಿಂದ ನೀವು ಕಲಿಯುತ್ತಿದ್ದರೆ ತುಂಬಾ ಎಫೆಕ್ಟಿವ್ ಆಗಿದೆ. ಮನಿ, ಲೇಖಕರು ಮನಿ ಬೇಸ್ಡ್ ಡಿಸೈರ್ಗಾಗಿ ಕೆಲವು ಸ್ಟೆಪ್ಗಳನ್ನು ತಿಳಿಸುತ್ತಾರೆ. ಅವೆಂದರೆ amount of money or type of job, ಅಂದರೆ ಎಷ್ಟು ಹಣ ಬೇಕು ಮತ್ತು ಯಾವ ರೀತಿಯ ಜಾಬ್ ಬೇಕು ಎಂಬುದನ್ನು ತಿಳಿದುಕೊಳ್ಳಿ. Intent to give money to desire, ನೀವು ಡಿಸೈರ್ ಮಾಡುತ್ತಿರುವ ಮನಿಗೆ ರಿಟರ್ನ್ ಆಗಿ ಏನು ನೀಡಬಹುದು? ಡೆಫಿನೆಟ್ ಡೇಟ್, ನೀವು ಡಿಸೈರ್ ಮಾಡಿರುವ ಮನಿ ಪಡೆಯಲು ಒಂದು ಡೆಫಿನೆಟ್ ಡೇಟನ್ನು ಆರಿಸಿಕೊಳ್ಳಿ. ಡೆಫಿನೆಟ್ ಪ್ಲ್ಯಾನ್, ನೀವು ಡಿಸೈರನ್ನು ಪ್ರಾರಂಭಿಸಿ ಮುಗಿಸಲು ಒಂದು ಡೆಫಿನೆಟ್ ಪ್ಲ್ಯಾನ್ ಮಾಡಿ.
ಫೇಲ್ಯೂರ್. ಯಾವುದೇ ರೀತಿಯಲ್ಲಿ ಎಮೋಷ್ನಲ್ ಆಗದೆ ನಿಮ್ಮ ಫೇಲ್ಯೂರ್ನಿಂದ ಕಲಿತ ಪಾಠವನ್ನು ತಿಳಿದುಕೊಳ್ಳಿ ಮತ್ತು ಆ ರೀತಿ ಏಕೆ ಆಯಿತು ಎಂಬುದನ್ನು ಡಿಸ್ಕವರ್ ಮಾಡಿ. ನಿಮ್ಮ ದೊಡ್ಡ ಗುರಿಯನ್ನು ತಲುಪಲು ಫೇಲ್ಯೂರ್ ಒಂದು ಆಪರ್ಚುನಿಟಿ ಆಗಿದೆ ಎಂದು ತಿಳಿದುಕೊಳ್ಳಿ. Other people's desire. ನೀವು ಎಂಪ್ಲಾಯಿ ಅಥವಾ ಫ್ರೀಲ್ಯಾನ್ಸರ್ ಆಗಿದ್ದರೆ ನಿಮ್ಮ ಕಂಪನಿಯ ಓನರ್ಗೆ ಸಹಾಯ ಮಾಡಿ ತಮ್ಮ ಡ್ರೀಮ್ ಗೋಲನ್ನು ಸಾಧಿಸಬಹುದು. ಇದು ನಿಮ್ಮ ಗೋಲ್ಗೆ ಹೋಲಿಕೆಯಾದರೆ ನಿಮ್ಮ ಗೋಲ್ಸನ್ನು ಅಡ್ವಾನ್ಸ್ ಮಾಡಬಹುದು, ಏಕೆಂದರೆ ನಿಮಗೆ ಇಂಟರೆಸ್ಟ್ ಇರುವ ಏರಿಯಾದಲ್ಲಿ ಇನ್ನಷ್ಟು ಚೆನ್ನಾಗಾಗುತ್ತೀರಾ. Faith, visualisation and belief in attainment of desire. ಅನೇಕ ಬಾರಿ ನಿಮ್ಮ ಸಕ್ಸಸ್ ಅಥವಾ ಫೇಲ್ಯೂರ್ ನಿಮ್ಮ ಸೆಲ್ಫ್ ಬಿಲೀಫ್ ಮೇಲೆ ನಿಂತಿದೆ. ಹೀಗಾಗಿ ಮನಸ್ಸಿನಲ್ಲಿರುವ ಪಾಸಿಟಿವ್ ನಿರೀಕ್ಷೆಗಳು ಸಕ್ಸಸ್ ಪಡೆಯಲು ಮುಖ್ಯವಾಗಿದೆ. ಸಬ್ಕಾನ್ಷಿಯಸ್ ಮೈಂಡ್ಗೆ ಪದೇ ಪದೇ ಇನ್ಸ್ಟ್ರಕ್ಷನ್ ನೀಡುವುದರಿಂದ ನಂಬಿಕೆ ಬರುತ್ತದೆ. ಹೀಗಾಗಿ ಪಾಸಿಟಿವ್ ಎಮೋಷನ್ಗಳನ್ನು ಎಂಕರೇಜ್ ಮಾಡಿ ಮತ್ತು ನೆಗೆಟಿವ್ ಎಮೋಷನ್ಗಳಾದ ಡೌಟ್, ಡೆನಿಯಲ್, ಫಿಯರನ್ನು ತೆಗೆದುಹಾಕಿದರೆ ನಂಬಿಕೆ ಒಂದು ಶಸ್ತ್ರದ ರೀತಿ ಕೆಲಸ ಮಾಡುತ್ತದೆ. ಇದು ಫೇಲ್ಯೂರ್ಗೆ ಆ್ಯಂಟಿಡಾಟ್ ಆಗಿದೆ. ನೀವು ನಿಮ್ಮ ಮೇಲೆ ವಿಶ್ವಾಸ ಹೊಂದಿದ್ದರೆ ಜನರು ನಿಮ್ಮ ಮೇಲೆ ವಿಶ್ವಾಸವನ್ನು ಹೊಂದುವರು. ಜಾಬ್ನಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ನೀಡುವ ಕಾನ್ಫಿಡೆಂಟ್ ಜನಗಳನ್ನು ಹುಡುಕಲಾಗುತ್ತದೆ. ನಿಮ್ಮಲ್ಲಿ ನಂಬಿಕೆಯನ್ನು ಹೆಚ್ಚಿಸಲು ಲೇಖಕರು ಒಂದು ಮಾರ್ಗವನ್ನು ತಿಳಿಸುತ್ತಾರೆ. ಇದಕ್ಕಾಗಿ ನೀವು ನಿಮ್ಮ ಹೆಸರನ್ನು ಒಂದು ಸ್ಟೇಟ್ಮೆಂಟ್ನೊಂದಿಗೆ ಬರೆಯಿರಿ. ಇದನ್ನು ನೀವು ಪ್ರತಿದಿನ ರಿಪೀಟ್ ಮಾಡುತ್ತಿರಬೇಕು. ಇದರಿಂದ ಸಬ್ಕಾನ್ಷಿಯಸ್ಲಿ ನೀವು ನಿಮ್ಮ ಥಾಟ್ ಮತ್ತು ಆ್ಯಕ್ಷನ್ಸನ್ನು ಇನ್ಫ್ಲೂಯೆನ್ಸ್ ಮಾಡಬಹುದು. ನಿಮ್ಮ ಪರ್ಪಸ್ಸನ್ನು ಸಾಧಿಸಲು ನಿಮ್ಮ ಹತ್ತಿರ ಅಬಿಲಿಟಿ ಇದೆ. ನೀವು ಆ್ಯಕ್ಷನ್ ತೆಗೆದುಕೊಳ್ಳಲು ಪ್ರಾಮಿಸ್ ಮಾಡುತ್ತೀರಾ. ನಿಮ್ಮ ಥಾಟ್ ರಿಯಾಲಿಟಿಯಾಗಿ ಬದಲಾಗುತ್ತದೆ ಎಂದು ನಂಬಿರುತ್ತೀರಾ. ನೀವು ನಿಮ್ಮ ಥಾಟನ್ನು ರಿಯಾಲಿಟಿಯಾಗಿ ಬದಲಾಯಿಸಲು ಸಮಯವನ್ನು ನೀಡುವುದಾಗಿ ಪ್ರಾಮಿಸ್ ಮಾಡುತ್ತೀರಾ. ನೀವು ಸೆಲ್ಫ್ ಕಾನ್ಫಿಡೆನ್ಸ್ನ ಇಂಪಾರ್ಟೆನ್ಸನ್ನು ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ದಿನದಲ್ಲಿ ಹತ್ತು ನಿಮಿಷ ಇದರ ಮೇಲೆ ಕೆಲಸ ಮಾಡಲು ಪ್ರಾಮಿಸ್ ಮಾಡುತ್ತೀರಾ. ನೀವು ನಿಮ್ಮ ಗೋಲ್ ತನಕ ತಲುಪಲು ಎಂದಿಗೂ ನಿಲ್ಲುವುದಿಲ್ಲ. ನೀವು ಇತರರಿಗೆ ಸಹಾಯ ಮಾಡಿದರೆ ಇತರರು ಸಹಾಯ ಮಾಡುತ್ತಾರೆ. ನೀವು ತಲುಪಬೇಕೆಂದಿರುವ ಜಾಗದಲ್ಲಿ ಈಗಾಗಲೇ ತಲುಪಿರುವ ಜನರನ್ನು ಹುಡುಕಿ. ಕೆರಿಯರ್ ಮತ್ತು ಮನಿಯಲ್ಲಿ ನಿಮಗೆ ಇನ್ಫ್ಲುಯೆನ್ಸ್ ಮಾಡುವವರ ಹೆಸರನ್ನು ಹೇಳಿ. ನಿಮ್ಮ ನಂಬಿಕೆಗಳನ್ನು ಸ್ಟ್ರಾಂಗ್ ಮಾಡಲು ಆ ಎಕ್ಸ್ಪೀರಿಯನ್ಸ್ಗಳನ್ನು ನೆನಪಿನಲ್ಲಿಟ್ಟುಕೊಂಡಿರಿ ಮತ್ತು ನಿಮ್ಮ ಡಿಸೈರನ್ನು ಸಾಧಿಸುವುದು ಸಾಧ್ಯವೆಂದು ನಂಬಿಕೆ ಇಡಿ. Auto suggestion, the medium for influencing the subconscious. Auto suggestion ನಮ್ಮ ಡಿಸೈರ್ಡ್ ವಿಷಯದೊಂದಿಗೆ ಸಬ್ಕಾನ್ಷಿಯಸ್ ಮೈಂಡ್ ಜೊತೆಗೆ ಡೈರೆಕ್ಟಾಗಿ ಕಮ್ಯುನಿಕೇಟ್ ಮಾಡುತ್ತದೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತನಕ ತಲುಪುವ ಮೆಟೀರಿಯಲಿಸ್ಟಿಕ್ ವಸ್ತುಗಳು ನಮ್ಮ ಡಿಸಿಷನ್, ಫೀಲಿಂಗ್ ಮತ್ತು ಆ್ಯಕ್ಷನ್ಗಳನ್ನು ಕಂಟ್ರೋಲ್ ಮಾಡುತ್ತದೆ. ನಮ್ಮ ಕಾನ್ಷಿಯಸ್ ಮೈಂಡ್ನಲ್ಲಿ ಥಾಟನ್ನು ಪ್ರತಿದಿನ ರಿಪಿಟೇಷನ್ ಮಾಡುವುದರಿಂದ ನಾವು ಇವೆಲ್ಲದರ ಕಂಟ್ರೋಲನ್ನು ರೀಗೇನ್ ಮಾಡಿಕೊಳ್ಳಬಹುದು.
Specialised knowledge, personal experience and observation. ನಿಮ್ಮ ಡಿಸೈರನ್ನು ಮಾನಿಟರಿ, ಕೆರಿಯರ್ ಅಥವಾ ಯಾವುದೇ ರೀತಿಯ ಸಕ್ಸಸ್ ಆಗಿ ಪರಿವರ್ತಿಸಲು ನಿಮ್ಮ ಹತ್ತಿರ ಸರ್ವಿಸ್, ಪ್ರಾಡಕ್ಟ್ ಮತ್ತು ಪ್ರೊಫೆಷನ್ನ Specialised knowledge ಇರಬೇಕು. ಇದನ್ನು ಒಂದು ಬಿಗ್ ಫಾರ್ಚೂನ್ ಕ್ರಿಯೇಟ್ ಮಾಡಲು ಬಳಸಬಹುದು. ಈ Specialised knowledge ಮುಂಚೆಯೇ ನಿಮ್ಮ ಪೊಸೆಷನ್ನಲ್ಲಿ ಇರಬಾರದು. ಪರ್ಚೇಸ್ ಮತ್ತು ರೆಂಟಿಂಗ್ ನಾಲೆಡ್ಜ್ನಿಂದ ನೀವು ಇದನ್ನು ಸಾಧಿಸಬೇಕು. Courses, seminars, books, summaries, industry conference ಇವೆಲ್ಲವೂ ನಮಗೆ ಬೇಕಿರುವ Specialised ನಾಲೆಡ್ಜನ್ನು ಪಡೆಯಲು ಸಹಕರಿಸುತ್ತವೆ. ಇದಕ್ಕೆ ಇನ್ನೊಂದು ಮಾರ್ಗವೆಂದರೆ ನಾಲೆಡ್ಜ್ ಇರುವ ಜನಗಳೊಂದಿಗೆ ಕೆಲಸ ಮಾಡುವುದು, ಅಂದರೆ ರೆಂಟಿಂಗ್ ನಾಲೆಡ್ಜ್. ಒಬ್ಬ ಆಂಬಿಷಿಯಸ್ ವ್ಯಕ್ತಿಗೆ ತನ್ನ ಫೀಲ್ಡ್ನಲ್ಲಿ ಡೆವಲಪ್ ಆಗಲು ಜೀವನ ಪೂರ್ತಿ ಕಲಿಯುತ್ತಿರುವುದು ಮುಖ್ಯವಾಗಿದೆ. Imagination, the workshop of the mind. Idea product ಆಗಿದೆ. ಅವುಗಳನ್ನು Imagination ಮೂಲಕ ಫಾರ್ಮ್ ನೀಡಲಾಗುತ್ತದೆ. ಮನುಷ್ಯ ತನ್ನ ಇಮ್ಯಾಜಿನೇಷನ್ನಿಂದ ಏನನ್ನಾದರೂ ಕ್ರಿಯೇಟ್ ಮಾಡಬಹುದು. ಲೇಖಕರು ಎರಡು ರೀತಿಯ Imagination ಬಗ್ಗೆ ತಿಳಿಸುತ್ತಾರೆ. ಸಿಂಥೆಟಿಕ್ Imagination, ಇದು ನಿಮ್ಮ ಹಳೆಯ ಕಾನ್ಸೆಪ್ಟ್, ಐಡಿಯಾ ಅಥವಾ ಪ್ಲ್ಯಾನ್ಸ್ ಅನ್ನು ಹೊಸ ಕಾಂಬಿನೇಷನ್ನಲ್ಲಿ ಅರೇಂಜ್ ಮಾಡುತ್ತದೆ. ಕ್ರಿಯೇಟಿವ್ Imagination, ಇದರಲ್ಲಿ ವ್ಯಕ್ತಿಗೆ ಎಂದಿಗೂ ಖಾಲಿಯಾಗದ ನಾಲೆಡ್ಜ್ನಿಂದ Imagination ಬರುತ್ತದೆ. ನೀವು ನಿಮ್ಮ ಇಮ್ಯಾಜಿನೇಷನ್ನ ಬೆಸ್ಟ್ ಯೂಸ್ ಮಾಡಲು, ನಿಮ್ಮ ದೊಡ್ಡ ಗುರಿಯನ್ನು ಸಾಧಿಸಲು ಐಡಿಯಾಸ್ನ ಲೀಸ್ಟ್ ಮಾಡಿ. ಇದು ನಿಮಗೆ ಇನ್ಸ್ಪೈರ್ ಮಾಡುವುದಲ್ಲದೆ ನಿಮ್ಮ ಟ್ಯಾಲೆಂಟನ್ನು ಚೆನ್ನಾಗಿ ಯುಟಿಲೈಸ್ ಮಾಡಲು ಸಹಕರಿಸುತ್ತದೆ. Organised planning, the crystallization of desire into action. ನಿಮ್ಮ ಸಕ್ಸಸ್ ಬಗ್ಗೆ ಯೋಚಿಸುವುದೇ ಆನ್ಸರ್ ಅಲ್ಲ. ಒಂದೊಂದು ಅಚೀವ್ಮೆಂಟ್ Desire ಮಾಡಿರುವುದರ ಮೇಲೆ ಆರ್ಗನೈಸ್ಡ್ ಪ್ಲ್ಯಾನ್ ಮಾಡಿ ಕೆಲಸ ಮಾಡುವುದಾಗಿದೆ. ಯಾವುದೇ ಪ್ಲ್ಯಾನ್ ಪರ್ಫೆಕ್ಟ್ ಆಗಿಲ್ಲ. ನೀವು ನಿಮ್ಮ ಪ್ಲ್ಯಾನನ್ನು ಇಂಪ್ರೂವ್ಮೆಂಟ್ ಮಾಡಿದಾಗ ಟೆಂಪರರಿ ಡಿಫೀಟನ್ನು ನೋಡುತ್ತೀರಾ. ಇದು ನಿಮ್ಮ ಪ್ಲ್ಯಾನ್ ಸರಿಯಿಲ್ಲ ಎಂದು ತೋರಿಸಲು ಇದೆ ಎಂದು ನಂಬಿ ಅದನ್ನು ಅಕ್ಸೆಪ್ಟ್ ಮಾಡಿ. ಮತ್ತೊಮ್ಮೆ ಪ್ಲ್ಯಾನ್ ಮಾಡಿ. ನಿಮ್ಮ ಹಳೆಯ ಫೇಲ್ಯೂರ್ಗಳಿಂದ ಕಲಿತ ಪಾಠದಿಂದ ನಿಮ್ಮ ಗೋಲನ್ನು ಪರ್ಸ್ಯೂ ಮಾಡಿ. ನಿಮ್ಮ ಗೋಲ್ ತನಕ ತಲುಪುವವರೆಗೆ ಸೋಲಬೇಡಿ. ಏಕೆಂದರೆ ಈ ರೀತಿ ಸೋಲುವವರಿಗೆ ತಮ್ಮ ಲಾಂಗ್ ಟರ್ಮ್ ಪ್ಲ್ಯಾನನ್ನು ಪೂರ್ತಿಯಾಗಿ ನೋಡಲು ಸಾಧ್ಯವಾಗುವುದಿಲ್ಲ. Decision, the mastery of procrastination. Successful ಜನರು ಕೂಡಲೇ ಮತ್ತು ಡೆಫಿನೆಟ್ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ತಮ್ಮ ಮನಸ್ಸನ್ನು ಆ ದಿಕ್ಕಿಗೆ ಕೊಂಡೊಯ್ಯುತ್ತಾರೆ. ಅವರಿಗೆ ಏನು ಬೇಕೆಂದು ತಿಳಿದಿರುತ್ತದೆ ಮತ್ತು ಅದನ್ನು ಪಡೆದುಕೊಳ್ಳುತ್ತಾರೆ. ಡಿಸಿಷನ್ನ ಸ್ಯೂರಿಟಿಗೆ ಕರೇಜ್ ಬೇಕಾಗಿದೆ. ಡಿಸಿಷನ್ನ ಆಪೋಸಿಟ್ ಪ್ರೋಕ್ರಾಸ್ಟಿನೇಷನ್ ಆಗಿದೆ. ಇದನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕನ್ಕ್ವೇರ್ ಮಾಡಿಕೊಳ್ಳಬೇಕು. Persistence, ಹಠ, the sustained effort necessary to induce faith.
ಹಠದ ಕೊರತೆ ಫೇಲ್ಯೂರ್ನ ಮುಖ್ಯ ಕಾರಣವಾಗಿದೆ. ಆದರೆ ಇದು ಪೂರ್ತಿಯಾಗಿ ನಿಮ್ಮ Desire ಮೇಲೆ ನಿಂತಿದೆ. ವೀಕ್ Desire ವೀಕ್ ರಿಸಲ್ಟ್ಸ್ ಅನ್ನು ತರುತ್ತವೆ. ಹಠದ ಬೇಸ್ will power ಆಗಿದ್ದು ಬೇರೆ ರೀತಿಯ ಕಾರಣಗಳಿಂದ ಇನ್ಫ್ಲೂಯೆನ್ಸ್ ಆಗುತ್ತದೆ. ಉದಾಹರಣೆಗೆ ಪರ್ಪಸ್ನ ಖಚಿತತೆ, ಸ್ವಾವಲಂಬನೆ, ಪ್ಲ್ಯಾನ್ಸ್ನ ಖಚಿತತೆ, ನಿಖರವಾದ ಜ್ಞಾನ, ಸಹಕಾರ, ಹವ್ಯಾಸ. ಹಠದ ಕೊರತೆ ಕೆಲವು ಸಿಂಪ್ಟಮ್ಗಳನ್ನು ಡೆವಲಪ್ ಮಾಡುತ್ತವೆ. ಅವೆಂದರೆ ವಿಳಂಬ ಪ್ರವೃತ್ತಿ, ಆಸೆಯ ಕೊರತೆ, ತಪ್ಪು ನಿರ್ಧಾರ, ಸ್ವಯಂ ತೃಪ್ತಿ, ಉದಾಸೀನತೆ, ವಿನ್ಯಾಸದ ದೌರ್ಬಲ್ಯ, ತೊರೆಯುವ ಇಚ್ಛೆ, ಆರ್ಗನೈಸ್ಡ್ ಪ್ಲ್ಯಾನಿಂಗ್ನ ಕೊರತೆ, ಶಾರ್ಟ್ಕಟ್ಗಾಗಿ ಹುಡುಕುವುದು, ಟೀಕೆಯ ಭಯ ಆಗಿವೆ. ಹಾಗಿದ್ದರೆ ಒಬ್ಬರು ತನ್ನ ಹಠವನ್ನು ಹೇಗೆ ಡೆವಲಪ್ ಮಾಡಬಹುದು? ಇದಕ್ಕಾಗಿ ಲೇಖಕರು ನಾಲ್ಕು ಸ್ಟೆಪ್ಗಳನ್ನು ಸಜೆಸ್ಟ್ ಮಾಡುತ್ತಾರೆ. ಅವೆಂದರೆ ಡೆವಲಪ್ ಎ ಡೆಫಿನೆಟ್ ಪರ್ಪಸ್. ಒಂದು ಬರ್ನಿಂಗ್ Desire ಇರುವ ಡೆಫಿನೆಟ್ ಪರ್ಪಸ್ ಅನ್ನು ಕ್ರಿಯೇಟ್ ಮಾಡಿಕೊಳ್ಳಿ. Build a definite plan. ನಿಮ್ಮ ಆ್ಯಕ್ಷನ್ಗಳನ್ನು ಎಕ್ಸ್ಪ್ರೆಸ್ ಮಾಡಲು ಒಂದು ಡೆಫಿನೆಟ್ ಪ್ಲ್ಯಾನ್ ಮಾಡಿ. Keep out all negative. ನಿಮಗೆ ನೆಗೆಟಿವ್ ಇಲ್ಲ ಯಾವುದೇ ರೀತಿಯ ವಿಷಯಗಳು ಇನ್ಫ್ಲೂಯೆನ್ಸ್ ಮಾಡಿದರೆ ಅವುಗಳಿಂದ ದೂರವಿರಿ. Stay accountable to people who will encourage. ನಿಮ್ಮ ಪ್ಲ್ಯಾನ್ಗೆ ಎನ್ಕರೇಜ್ ಮಾಡುವ ಜನಗಳ ಜೊತೆ ಅಕೌಂಟಬಲ್ ಆಗಿರಿ. Power of the mastermind, the driving force. ನಿಮ್ಮ ಹತ್ತಿರ ನಿಮ್ಮ ಪ್ಲ್ಯಾನ್ಸ್ಗೆ ಅನುಗುಣವಾಗಿ ಕೆಲಸ ಮಾಡುವ ಜನರ ಟೀಮ್ ಇದ್ದರೆ ನೀವು ಮಾಸ್ಟರ್ ಮೈಂಡ್ ಆಗುತ್ತೀರಾ. ನಿಮ್ಮ ಸಕ್ಸಸ್ಸನ್ನು ಸಾಧಿಸಲು ನಿಮ್ಮ ಟೀಮ್ನಲ್ಲಿ ಯಾರು ಸಹಾಯ ಮಾಡುತ್ತಾರೆ? ಇಲ್ಲ ಮೂವತ್ತು ದಿನಗಳೊಳಗೆ ಯಾರನ್ನು ಇದಕ್ಕೆ ಕ್ಯಾಪಬಲ್ ಮಾಡುವಿರಾ? ಮಾಸ್ಟರ್ ಮೈಂಡ್ ಪವರ್ ಇಲ್ಲದೆ ಯಾರೂ ಕೂಡ ಗ್ರೇಟ್ ಪವರ್ ಮತ್ತು ಸಕ್ಸಸ್ಸನ್ನು ಅಕ್ವೈರ್ ಮಾಡಲು ಸಾಧ್ಯವಿಲ್ಲ. ಡೆಫಿನೆಟ್ ಪ್ಲ್ಯಾನ್ಸ್ ಜೊತೆಗೆ ನಾಲೆಡ್ಜನ್ನು ಪ್ಲ್ಯಾನ್ಸ್ ಆಗಿ ಮಾಡಿ ನಂತರ ಆ ಪ್ಲ್ಯಾನನ್ನು ಆ್ಯಕ್ಷನ್ನಾಗಿ ಟ್ರಾನ್ಸ್ಲೇಟ್ ಮಾಡುವುದು ಮಾಸ್ಟರ್ ಮೈಂಡ್ನ ಕೆಲಸವಾಗಿದೆ. Subconscious mind, the connecting link. ಮನುಷ್ಯನ ಫೈನೈಟ್ ಮೈಂಡ್ ಮತ್ತು ಇನ್ಫೈನೈಟ್ ಇಂಟೆಲಿಜೆನ್ಸ್ನ ಆಧಾರವೇ ಸಬ್ಕಾನ್ಷಿಯಸ್ ಮೈಂಡ್ ಆಗಿದೆ. ಇದು ನಿಮ್ಮ ಡಿಸೈರನ್ನು ಫಿಸಿಕಲ್ ಅಥವಾ ಮಾನಿಟರಿ ಈಕ್ವಿವಲೆಂಟ್ ಆಗಿ ಬದಲಿಸಲು ಒಂದು ಮೀಡಿಯಂ ಆಗಿ ಕೆಲಸ ಮಾಡುತ್ತದೆ. ನೀವು ನೆಗ್ಲೆಕ್ಟ್ ಮಾಡುವುದು ನಿಮ್ಮ ಥಾಟ್ನಲ್ಲೂ ಆ ರೀತಿಯೇ ಫೀಡ್ ಆಗುತ್ತದೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಕಂಟ್ರೋಲ್ ಮಾಡಿಕೊಳ್ಳಲು ಏಳು ಮೇಜರ್ ಪಾಸಿಟಿವ್ ಎಮೋಷನ್ ಕಡೆಗೆ ಗಮನಹರಿಸಿ. ಅವೆಂದರೆ desire, faith, love, sex, enthusiasm, romance, hope. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಎಲ್ಲ ರೀತಿಯ ಕನ್ಸ್ಟ್ರಕ್ಟಿವ್ ಏಡ್ನ ಚಾನ್ಸಸ್ಸನ್ನು ನಿಮ್ಮ ಕಾನ್ಷಿಯಸ್ ಮೈಂಡ್ನಲ್ಲಿ ಇರುವ ಒಂದು ನೆಗೆಟಿವ್ ಇಮೋಷನ್ ಡಿಸ್ಟ್ರಾಯ್ ಮಾಡುತ್ತದೆ. ಈ ಏಳು ಮೇಜರ್ ನೆಗೆಟಿವ್ ಎಮೋಷನ್ಗಳನ್ನು ಅವಾಯ್ಡ್ ಮಾಡಿ. ಅವೆಂದರೆ fear, jealousy, revenge, greed, hatred, superstition, anger. ಇದರಿಂದ ಕೊನೆಯಲ್ಲಿ ನಿಮ್ಮ ಮನಸ್ಸು ಪೂರ್ತಿಯಾಗಿ ಪಾಸಿಟಿವ್ ಎಮೋಷನ್ನಿಂದ ಡಾಮಿನೇಟ್ ಆಗುತ್ತದೆ. ಇದರಿಂದ ನೆಗೆಟಿವ್ ಎಮೋಷನ್ಗೆ ಒಳಗೆ ಹೋಗಲು ಸಾಧ್ಯವಾಗುವುದಿಲ್ಲ.
The brain, a broadcasting and receiving station for thought. ಮನುಷ್ಯನ ಮೆದುಳು ಥಾಟ್ನ ವೈಬ್ರೇಷನ್ ಅನ್ನು ಬ್ರಾಡ್ಕಾಸ್ಟ್ ಮತ್ತು ರಿಸೀವ್ ಮಾಡುವ ಸ್ಟೇಷನ್ ಆಗಿದೆ. Subconscious mind sending station ಆಗಿದೆ. ಇದರಿಂದ ಥಾಟ್ನ ವೈಬ್ರೇಷನ್ ಬ್ರಾಡ್ಕಾಸ್ಟ್ ಆಗುತ್ತದೆ. ಕ್ರಿಯೇಟಿವ್ Imagination ಒಂದು ರಿಸೀವಿಂಗ್ ಸೆಟ್ ಆಗಿದ್ದು, ಅದು ವಾತಾವರಣದಲ್ಲಿ ಇರುವ ಥಾಟ್ನ ವೈಬ್ರೇಷನ್ ಅನ್ನು ಪಿಕ್ ಮಾಡುತ್ತದೆ. ಹೈ ರೇಟ್ನ ವೈಬ್ರೇಷನ್ ಬಂದರೆ ಮನಸ್ಸು ಅದನ್ನು ಅಧಿಕ ರಿಸೀವ್ ಮಾಡುತ್ತದೆ. ಈ ರೀತಿಯ ಹೈ ರೇಟ್ ವೈಬ್ರೇಷನ್ ಒಂದು ಬ್ರೈನ್ನಿಂದ ಇನ್ನೊಂದಕ್ಕೆ ಹೋಗುತ್ತದೆ. The sixth sense, the door to the temple of wisdom. Sixth ಸೆನ್ಸನ್ನು ಕೇವಲ ಮೆಡಿಟೇಷನ್ನಿಂದಲೇ ಸಾಧಿಸಬಹುದು. ನೀವು ಒಮ್ಮೆ ಸಿಕ್ಸ್ತ್ ಸೆನ್ಸ್ನಲ್ಲಿ ಮಾಸ್ಟರ್ ಆದರೆ ನಿಮಗೆ ಮುಂದೆ ಬರುವ ವಾರ್ನಿಂಗ್ ಸಿಗ್ನಲ್ಸ್ ಬಗ್ಗೆ ತಿಳಿಯುತ್ತದೆ. ಇದರಿಂದ ನಿಮಗೆ ಹತ್ತಿರದಲ್ಲೇ ಬರುವ ಆಪರ್ಚುನಿಟಿಯ ಬಗ್ಗೆ ತಿಳಿಯುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಡೌಟ್ ಮತ್ತು ಫಿಯರ್ ಇದ್ದಾಗ ಸಿಕ್ಸ್ತ್ ಸೆನ್ಸ್ ಎಂದಿಗೂ ಕೆಲಸ ಮಾಡುವುದಿಲ್ಲ. ಇವೆಲ್ಲ ಒಂದೊಂದಕ್ಕೆ ರಿಲೇಟ್ ಆಗಿವೆ. ಡೌಟ್ನಿಂದ ಫಿಯರ್ ಆಗುತ್ತದೆ. ಆರು ಫಿಯರ್ಗಳೆಂದರೆ poverty, criticism, ill health, loss of love, old age, death. ಅದೇ ನೆಗೆಟಿವ್ ಇನ್ಫ್ಲುಯೆನ್ಸ್ಗೆ ಒಳಗಾಗುವುದು ಸೆವೆಂತ್ ಎನಿಮಿ ಆಗಿದೆ. ಈ ಎನಿಮಿಯಿಂದ ದೂರವಿರಲು ನೀವು ನಿಮಗೆ ಪಾಸಿಟಿವ್ ಯೋಚನೆ ತರುವ ಜನರ ಜೊತೆ ಇರಿ. ನಿಮ್ಮ ಥಾಟ್ಸ್ ಮೇಲೆ ಕಂಟ್ರೋಲ್ ಸಾಧಿಸಲು will power ಶಕ್ತಿಯನ್ನು ಬಳಸಿ ಮತ್ತು ತಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಇನ್ಫ್ಲೂಯೆನ್ಸ್ ಮಾಡಿ. ಫಿಯರ್ ಒಂದು ಸ್ಟೇಟ್ ಆಫ್ ಮೈಂಡ್ ಆಗಿದ್ದು ಕಂಟ್ರೋಲ್ ಮತ್ತು ಡೈರೆಕ್ಷನ್ ಮೇಲೆ ಡಿಪೆಂಡ್ ಆಗಿದೆ. ಈ ನಾಲೆಡ್ಜನ್ನು ನಿಮ್ಮ ಅಡ್ವಾಂಟೇಜ್ಗಾಗಿ ಬಳಸಿಕೊಳ್ಳಿ. ಈ ಪುಸ್ತಕವು ಸ್ಟ್ರಾಂಗ್ Desire ಮತ್ತು ಡೆಫಿನೆಟ್ ಪರ್ಪಸ್ಸನ್ನು ರಿಯಾಲಿಟಿಯಾಗಿ ಬದಲಾಯಿಸಲು ಥಾಟ್ನ ಪವರ್ ಬಗ್ಗೆ ತಿಳಿಸುತ್ತದೆ. Faith is the glue that holds it all together. Achievement starts with a strong desire. ನಂತರ ಪ್ಲ್ಯಾನ್ ಮಾಡಿ ಇಮ್ಯಾಜಿನೇಷನ್ನಿಂದ ರಿಯಾಲಿಟಿಯಾಗಿ ಬದಲಾಗುತ್ತದೆ. Successful people reach decisions promptly and definitely. Lack of persistence is the cause of failure. You need the help of a mastermind. Fear is just a state of mind. ಇದು ಕಂಟ್ರೋಲ್ ಮತ್ತು ಡೈರೆಕ್ಷನ್ ಮೇಲೆ ಡಿಪೆಂಡ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.